ಗಿರೀಶ, ಅಂಗಡಿ ಕಡೆ ನೋಡ್ಕೊಳ್ಳೋ, ಹುಷಾರು ಅಂಗಡಿ ಕಡೆ. ಒಂಚೂರು ಮನೆ ಹತ್ರ ಹೋಗಿ ಕಾಫಿ ಕುಡ್ಕೊಂಡ್ ಬಂದ್ಬಿಡ್ತೀನಿ. ಯಾರಾದ್ರೂ ಗಿರಾಕಿ ಬಂದ್ರೆ ಪಾನಿಪುರಿ ಮಾಡ್ಕೊಡು, ದುಡ್ಡು ನಿಸ್ಕೊಂಡು ಡಬ್ಬದಲ್ಲೇ ಹಾಕಿ ಇಡು, ಆಯ್ತಾ? ಆಯ್ತು ಅಣ್ಣ. ಏಯ್, ಎಷ್ಟೊತ್ತ ನನ್ ಸುಕ್ಕಪುರಿ ಕೊಡೋದು? ಅಣ್ಣ, ಅಣ್ಣ, ಕ್ಷಮಿಸಿ, ತಗೊಳ್ಳಿ ನಿಮ್ ಸುಕ್ಕಪುರಿ. ನೀವಿನ್ನೂ 20 ರೂಪಾಯಿ ಕೊಡ್ಬೇಕು ಅಣ್ಣ, ಕೊಡಿ. ನಮ್ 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 ನಮ್. ನಿಮ್ಮ ಓನರು ನನಗೆ ತುಂಬಾ ಕ್ಲೋಸ್ ಕಣ, ಅವರಿಗೆ ನಾಳೆ ಕೊಡ್ತೀನಿ ಅಂತ ಹೇಳು. ನಿಮ್ಮ ಹೆಸರೇನಣ್ಣ? ಅರ್ಶಿನ ಬಣ್ಣದ ಕೂದಲು ಅಣ್ಣ ಅಂತ ಹೇಳು, ಅವ್ರಿಗೆ ಚೆನ್ನಾಗ್ ಗೊತ್ತು. ಅಣ್ಣ, ನಿಂತ್ಕೊಳ್ಳಿ, ಅಯ್ಯೋ ದುಡ್ಡು ಕೊಡಿ, ಓನರ್ ಬೈತಾರೆ. ಅವ್ರ ಪಾನಿಪುರಿನೆಲ್ಲ ಲೆಕ್ಕ ಹಾಕಿಟ್ಟೋಗಿದ್ದಾರೆ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ನನಗ್ ತೊಂದ್ರೆ ಆಗುತ್ತೆ. ಏ ಹೋಗ ಹೋಗ, ನನಗೆ ನಿಮ್ಮ ಓನರ್ ಬಹಳ ಕ್ಲೋಸ್, ನಾನು ಅವ್ರ ಹತ್ರ ದುಡ್ಡು ಕೊಡ್ತೀನಿ, ನೀ ಸುಮ್ನಿರು. ಗಿರೀಶ, ಪಾನಿಪುರಿ ಅಂಗಡಿ ಕೆಲ್ಸಕ್ಕೆ ಸೇರ್ಕೊಂಡೇನೋ? ಹ್ಞೂ ಕಣೆ ಚುಪ್ಪಿ, ಈ ಪಾನಿಪುರಿ ಅಂಗಡಿ ಅಣ್ಣ ನನ್ನನ್ನ ಪಾರ್ಟ್ ಟೈಮಿಗೆ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ. ಯಾರಾದ್ರೂ ಗಿರಾಕಿ ಬಂದ್ರೆ ಅವ್ರಿಗೆ ಏನ್ ಬೇಕು ಅಂತ ಕೇಳೋದು, ಪಾನಿಪುರಿ ಮಾಡ್ಕೊಡೋದು, ಮಸಾಲ್ ಪುರಿ ಮಾಡ್ಕೊಡೋದು, ಇದನ್ನೆಲ್ಲ ಮಾಡ್ತೀನಿ ಕಣೆ. ದಿನಕ್ಕೆ 250 ರೂಪಾಯಿ ಕೊಡ್ತಾರೆ ಪಾರ್ಟ್ ಟೈಮ್ ಕೆಲಸ ಮಾಡಿದ್ದಕ್ಕೆ. ಹೌದೇನೋ? ಪರವಾಗಿಲ್ಲ ಬಿಡು ಹಂಗಾದ್ರೆ. ಮನೆ ಹತ್ರ ಕ್ರಿಕೆಟ್ ಆಟ ಆಡ್ಕೊಂಡು ಅದು ಇದು ಟೈಮ್ ಪಾಸ್ ಮಾಡ್ಕೊಂಡು ಮನೇಲಿ ಇರ್ತಿದ್ದೆ. ಅದೇ ಸಮಯ ಇಲ್ಲಿಗೆ ಬಂದು ಪಾನಿಪುರಿ ಮಾರಿದ್ರೆ 250 ರೂಪಾಯಿ ಕೊಡ್ತಾರೆ. ಹಾಗಾದ್ರೆ ನೀನು ಆದಷ್ಟು ಬೇಗ ಪಾಪುಗೋಸ್ಕರ ಸಾಲ ತಗೊಂಡಿದ್ದಲ್ಲ ಗಾಡಿ ತಗೊಳಕ್ಕೆ, ಅದನ್ನ ಬೇಗ ರಿಟರ್ನ್ ಮಾಡ್ಬೋದು ನೀನು. ಹಾಗಂತ ಚುಪ್ಪಿ, ಏನು ಸಡನ್ ಆಗಿ ಈ ಕಡೆ ಬಂದಿದ್ ನೀನು? ಓ ಅದಾ, ಮಹೇಶ ಹೇಳ್ದ ಕಣೋ ನಿನಗೆ ಕೆಲಸ ಸಿಕ್ಕಿದೆ ಪಾನಿಪುರಿ ಅಂಗಡಿಲಿ ಅಂತ. ಅದಕ್ಕೆ ನೋಡ್ಕೊಂಡು ಹೋಗೋಣ ಪಾನಿಪುರಿ ಅಂಗಡಿ ಹೇಗಿದೆ ಅಂತ ಬಂದೆ. ಇವಾಗ ಹೇಗೂ ಓನರ್ ಇಲ್ವಲ್ಲ, ಎಲ್ಲಿ ಒಂದ್ ಪ್ಲೇಟ್ ಪಾನಿಪುರಿ ಕೊಡು, ಬೇಗ ತಿನ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ ಕಣೋ ಗಿರೀಶ. ಆಸೆ ಆಗ್ತಿದೆ, ನೀನ್ ಪಾನಿಪುರಿ ಕೊಡ್ತೀಯಾ ಅಂತಾನೆ ಇಲ್ಲಿಗೆ ಬಂದೆ. ಅಯ್ಯೋ ಚುಪ್ಪಿ, ಹಾಗೆಲ್ಲ ಕೊಡಕ್ ಆಗಲ್ಲ ಕಣೆ. ಇವಾಗ ತಾನೇ ನೋಡ್ದ, ಒಂದು ಅಣ್ಣ 20 ರೂಪಾಯಿ ದುಡ್ಡೇ ಕೊಟ್ಟು ಹೋಗ್ಲಿಲ್ಲ. ಯೆಲ್ಲೋ ಕಲರ್ ಕೂದ್ಲಣ್ಣ. ಆ ಅಣ್ಣನ ಬಗ್ಗೆ ಓನರ್ ಹತ್ರ ಹೇಳ್ಬೇಕು, ಏನ್ ಮಾಡ್ತಾರೋ ಗೊತ್ತಿಲ್ಲ, ಬೈದ್ರೆ ಬೈಸ್ಕೋಬೇಕು ಗೊತ್ತಾ? ಅದ್ರ ಜೊತೆ ನೀನ್ ಬೇರೆ ಫ್ರೀಯಾಗಿ ಬಿಟ್ಟಿಯಾಗಿ ಪಾನಿಪುರಿ ತಿನ್ನಕ್ ಬಂದಿದೀಯ. ಹೋಗು ಹೋಗು ಮನೆಗೆ. ಓ ಗಿರೀಶ, ಪಾನಿಪುರಿ ತಿನ್ನಕ್ ಆಸೆ ಆಗಿದೆ ಕಣೋ. ನೀನ್ ಇಲ್ಲಿ ಕೆಲಸ ಮಾಡೋದಲ್ವಾ, ನೀನ್ ಕೊಟ್ಟೆ ಕೊಡ್ತೀಯ ಪಾನಿಪುರಿ ಅಂತ ಬಂದೆ. ನನ್ಗೋಸ್ಕರ ಒಂದ್ ನಾಲ್ಕೇ ನಾಲ್ಕು ಪಾನಿಪುರಿ ಕೊಡೋ. ಇಲ್ಲ ಕಣೆ ಚುಪ್ಪಿ, ಇಲ್ಲ, ಹಂಗಂತೂ ಕೊಡಕ್ಕಾಗಲ್ಲ, ದಯವಿಟ್ಟು ಕೇಳ್ಬೇಡ. ಇದೆಲ್ಲ ನಂಬಿಕೆ ವಿಚಾರ ಗೊತ್ತಾ? ಓನರ್ ಅಂಕಲು ಇಲ್ಲಿ ನನ್ನ ನಂಬಿಕೆ ಮೇಲೆ ಗಾಡಿ ಹತ್ರ ಬಿಟ್ಟೋಗಿದ್ದಾರೆ. ಅವ್ರಿಗೆ ನಾನು ನಿಯತ್ತಾಗಿರ್ಬೇಕು. ನಾನೊಂಚೂರು ಅವ್ರಿಗೆ ಮೋಸ ಮಾಡಿದ್ರೆ ನನ್ ಕೆಲ್ಸನೇ ಕಳ್ಕೊಂತೀನಿ ಕಣೆ. ನಿನಗ್ ಮೂರ್ ಪಾನಿಪುರಿ ಕೊಡಕ್ ಹೋಗಿ ನಾನ್ 250 ರೂಪಾಯಿ ಸಂಬಳ ಸಿಗೋ ಕೆಲ್ಸ ಕಳ್ಕೊಂಡ್ರೆ ಸಾಲ ತೀರ್ಸೋದ್ ಯಾರ್, ನಾನಾ ನೀನಾ? ಅಲ್ಲ ಕಣೋ ಗಿರೀಶ, ಆ ಮಹೇಶ ಪಿಜ್ಜಾ ಅಂಗಡಿ ಕೆಲಸ ಮಾಡ್ತಾನೆ, ಅವನಿಗೆ ದಿನಕ್ಕೊಂದ್ ಪಿಜ್ಜಾ ಫ್ರೀ ಆಗಿ ಕೊಡ್ತಾರೆ. ನಿನಗೂ ಅದೇ ತರ ಫ್ರೀಯಾಗಿ ಪಾನಿಪುರಿ ಏನಾದ್ರೂ ಕೊಟ್ರೆ ಅದನ್ನ ನನಗ್ ಕೊಡು. ಚುಪ್ಪಿ, ಫ್ರೀಯಾಗಿ ಒಂದೇ ಒಂದ್ ಪ್ಲೇಟ್ ಪಾನಿಪುರಿ ಕೊಡ್ತಾರೆ ಕಣೆ ಅಣ್ಣ. ಆದ್ರೆ ಅದು ಆ ಗಾಡಿ ಎಲ್ಲ ಕ್ಲೋಸ್ ಆಗ್ಬೇಕಾದ್ರೆ ಪಾನಿಪುರಿ ಮಸಾಲೆ ಎಲ್ಲ ಉಳ್ದಿದ್ರೆ ಮಾತ್ರ ಒಂದ್ ಪ್ಲೇಟ್ ಪಾನಿಪುರಿ ಮಾಡ್ಕೊಂಡ್ ತಿನ್ಕೊಂಡ್ ಮನೆಗೆ ಹೋಗ್ಬೋದು. ಇಲ್ಲ ಅಂದ್ರೆ ಅದನ್ನು ಕೊಡಲ್ಲ ಗೊತ್ತಾ? ಪೂರಿ ಎಲ್ಲ ಉಳಿಲಿ ಉಳಿಲಿ ಅಂತ ನಾನ್ ದೇವ್ರ ಹತ್ರ ಬೇಡ್ಕಂತ ಇರ್ತೀನಿ. ಆದ್ರೆ ರಾತ್ರಿ ಆಗೋದ್ರೊಳಗಡೆ ಒಂದೇ ಒಂದ್ ಪೂರಿ ಉಳಿಯಲ್ಲ ಕಣೆ, ಎಲ್ಲ ವ್ಯಾಪಾರ ಆಗಿ ಖಾಲಿ ಆಗೋಗ್ಬಿಡುತ್ತೆ. ಅದಕ್ಕೆ ಅಣ್ಣ ಒಂದ್ 10 ರೂಪಾಯಿ ಟಿಪ್ಸ್ ಕೊಡ್ತಾರೆ, ಏನಾದ್ರೂ ಹೋಗ್ತಾ ತಿನ್ಕೊಂಡು ಹೋಗು ಅಂತ. ಸಂಬಳದ ಜೊತೆಗೆ 10 ರೂಪಾಯಿ ಟಿಪ್ಸ್ ಕೊಡ್ತಾರೆ ಅಂದ್ರೆ ಕೆಲಸ ಮಿಸ್ ಮಾಡ್ಕೊಳಕ್ ಆಗಲ್ಲ ಕಣೆ. ಹಂಗಾಗಿ ನಾನು ಇವರಿಗೆ ಒಂದ್ ನಯ ಪೈಸಾ ಮೋಸ ಮಾಡಲ್ಲ. ನಿನಗಂತೂ ಒಂಚೂರು ಪಾನಿಪುರಿ ಫ್ರೀಯಾಗಿ ಕೊಡಕ್ಕೆ ಆಗಲ್ಲ. ಬೇಕಾದ್ರೆ ಇವಾಗ್ಲೇ ಮನೆಗೆ ಹೋಗಿ ಒಂದ್ 20 ರೂಪಾಯಿ ದುಡ್ಡು ತಗೋಬಾ, ನಾನ್ ನಿನಗ್ ಒಳ್ಳೆ ರುಚಿಯಾಗಿರೋ ಪಾನಿಪುರಿ ಮಾಡ್ಕೊಡ್ತೀನಿ. ಬೇಕಾದ್ರೆ ಅದಕ್ಕೆ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಎಲ್ಲ ಬೇಕಾದ್ರೆ ಜಾಸ್ತಿ ಹಾಕಿ ಮಾಡ್ಕೊಡ್ತೀನಿ, ಸೇವ್ ಕೂಡ ಜಾಸ್ತಿ ಹಾಕೊಡ್ತೀನಿ. ಆದ್ರೆ ಫ್ರೀಯಾಗಿ ಮಾತ್ರ ಕೇಳ್ಬೇಡ ನೋಡು. ಪಾನಿಪುರಿ ಅಣ್ಣ ಬಂದ್ರೆ ಆಮೇಲೆ ಬೈತಾರೆ ನನಗೆ. ನನಗ್ ನೀ ಹತ್ತಲ್ ಕೆಲಸ ಮಾಡಕ್ ಬಿಟ್ಬಿಡೆ ಚುಪ್ಪಿ. ತೂ ನಿನ್ನ, ಯಾವ ಸೀಮೆ ಅತ್ತೆ ಮಗನೋ ನೀನು? ಒಂದ್ ಪ್ಲೇಟ್ ಪಾನಿಪುರಿ ಕೊಡಕ್ಕಾಗಲ್ವಾ ನಿನಗೆ? ಮನೆಗೆ ಹೋಗಿ ದುಡ್ಡು ತರಲ್ಲ ನಾನು. ಮನೆಯಿಂದ ದುಡ್ಡು ತಂದ್ರೆ ಬೇರೆ ಅಂಗಡಿಗೆ ಹೋಗಿ ಪಾನಿಪುರಿ ತಿಂತೀನಿ, ಇಲ್ಲಂತೂ ತಿನ್ನಲ್ಲ. ನೀನ್ ಪಾನಿಪುರಿನೂ ಬೇಡ, ಏನು ಬೇಡ, ನೀನೇ ಇಟ್ಕೊ, ನಾನ್ ಮನೆಗೆ ಹೋಗ್ತೀನಿ. ಚುಪ್ಪಿ, ಅತ್ತೆ ಮಗ ಅತ್ತೆ ಮಗಳೆಲ್ಲ ಮನೇಲಿ, ವ್ಯಾಪಾರ ಮಾಡೋ ಜಾಗದಲ್ಲ. ಇಲ್ಲಿ ನಾನ್ ಕೆಲ್ಸಕ್ಕೆ ಸೇರ್ಕೊಂಡಿದೀನಿ. ನಾನ್ ನೀಯತ್ತಾಗ್ ಕೆಲಸ ಮಾಡ್ಬೇಕು. ಹೋಗ್ ನೀನ್ ಮನೆಗೆ. ಪಾನಿಪುರಿ ಬೇಕಂದ್ರೆ ದುಡ್ಡು ತಗೋಬಾ, ಫ್ರೀಯಾಗಂತೂ ಇಲ್ಲಿ ಯಾರು ಕೊಡಲ್ಲ. ನಂದೇನಾದ್ರೂ ಸ್ವಂತ ಅಂಗಡಿ ಇದ್ದಿದ್ರೆ ಕೊಡ್ತಿದ್ದೆ. ಇಲ್ಲಿ ನಾನ್ ಕೆಲ್ಸಕ್ಕಿರೋದು. ಓನರ್ ಅಣ್ಣ ಹೆಂಗ್ ಹೇಳ್ತಾರೆ ಹಂಗೆ ನಾನ್ ಮಾಡ್ಬೇಕು. ನೀ ಸುಮ್ನೆ ಹೋಗ್ ಮನೆಗೆ. ಸರಿ ಸರಿ, ನಿನ್ ಪಾನಿಪುರಿನ ನೀನೇ ಇಟ್ಕೋ. ಕೊಡ್ಲಿಲ್ಲ ಅಂದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು. ನಾನ್ ಮನೆಗೆ ಹೋಗ್ತೀನಿ. ಏಯ್, ಯಾಕ ಹುಡ್ಗ, ಗಿರಾಕಿನ ಹಂಗೆ ವಾಪಸ್ ಹೋಗಕ್ ಬಿಡ್ತಿದೀಯಾ? ಪಾನಿಪುರಿ ಕೇಳಿದ್ರಾ ಇಲ್ಲ ಮಸಾಲೆ ಪುರಿ ಕೇಳಿದ್ರಾ? ಅಣ್ಣ, ಅವಳು ನಮ್ಮ ಅತ್ತೆ ಮಗಳು, ಫ್ರೀಯಾಗಿ ಪಾನಿಪುರಿ ಕೊಡು ಅಂತ ಕೇಳಿದ್ಲು. ಅದಕ್ಕೆ ನಾನು ಏನೇ ಆದ್ರೂ ಕೊಡಲ್ಲ. ನಾನು ಇಲ್ಲಿ ಕೆಲ್ಸಕ್ಕಿರೋದು ದುಡ್ಡು ಕೊಟ್ರೆ ಮಾತ್ರ ಕೊಡೋದು, ಫ್ರೀಯಾಗಿ ಕೊಡಲ್ಲ ಅಂತ ಹೇಳಿ ವಾಪಸ್ ಕಳಿಸ್ದೆ ಅಣ್ಣ. ಶಬ್ಬಾಷ್ ಶಬ್ಬಾಷ್ ಕಣ ಹುಡುಗ, ಶಬ್ಬಾಷ್. ನಿನ್ನಂತ ನಿಯತ್ತಿನ ನಾಯಿನೇ ಬೇಕಾಗಿತ್ತು ನನ್ನ ಅಂಗಡಿಗೆ. ಅಲ್ಲ ಅಲ್ಲ, ನಿಯತ್ತಿನ ನಾಯಿ ಅಲ್ಲ, ನಿಯತ್ತಿನ ಹುಡುಗ ಬೇಕಾಗಿತ್ತು ನನ್ನ ಅಂಗಡಿಗೆ. ಕರೆಕ್ಟ್ ಆಗಿ ಸಿಕ್ಕಿದೀಯಾ. ಸರಿ, ಕೆಲಸ ಶುರು ಮಾಡ್ಕೊ, ಹೋಗು ಹೋಗು. ಪಾನಿಪುರಿ ಎಲ್ಲ ಜೋಡ್ಸಿಟ್ಕೋ, ಇನ್ನೇನ್ ಗಿರಾಕಿ ಶುರು ಆಗ್ತಾರೆ. ಸರಿ ಅಣ್ಣ, ಆಯ್ತು. ಸರಿ ಅಣ್ಣ, ನಿಯತ್ತಾಗ್ ಕೆಲಸ ಮಾಡ್ತೀನಿ. ನಿಯತ್ತಾಗ್ ಕೆಲಸ ಮಾಡಿ ದುಡ್ಡನ್ನ ಸಂಪಾದಿಸಿ ಕೂಡ್ಸಿ ನನ್ ಸಾಲ ತೀರಿಸ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಪಾನಿಪುರಿ ಅಂಗಡಿ ಕೆಲಸ ಸೇರ್ಕೊಂಡಿದ್ದೀನಿ. ಒಳ್ಳೆ ಪಾನಿಪುರಿ ವ್ಯಾಪಾರ ಮಾಡ್ಬಿಟ್ಟು ಸಂಬಳ ತಗೊಂಡೋಗಿ ಸಾಲ ತೀರಿಸ್ತೀನಿ. ನನ್ನ ತಂಗಿಗೋಸ್ಕರ ನಾನು ಗಾಡಿ ತಗೊಂಡಲ್ಲ, ಪ್ರಾಮು, ಅದನ್ನ ತಗೊಳಕ್ಕೋಸ್ಕರ ಸ್ವಲ್ಪ ದುಡ್ಡು ಸಾಲ ಮಾಡ್ಬಿಟ್ಟಿದೀನಿ. ಹಂಗಾಗಿ ಆದಷ್ಟು ಬೇಗ ಒಂದ್ ತಿಂಗಳೆಲ್ಲ ಸಾಲ ಎಲ್ಲ ತೀರಿಸ್ಬಿಟ್ರೆ ಮುಂದಿನ ತಿಂಗಳಿಂದ ದುಡ್ದಿದ್ದ ದುಡ್ಡೆಲ್ಲ ನಂದೆಯ. ಆಮೇಲೆ ಅಪ್ಪಂಗೆ, ಅಮ್ಮಂಗೆ, ಅಜ್ಜಿಗೆ, ತಂಗಿಗೆಲ್ಲ ಗಿಫ್ಟ್ ಕೊಡಿಸ್ಬೋದು. ಅಮ್ಮಂಗ್ ಬಟ್ಟೆ ಕೊಡಿಸ್ಬೋದು, ಅಪ್ಪಂಗೆ ಶೇವಿಂಗ್ ಕಿಟ್ ಕೊಡಿಸ್ಬೋದು, ತಂಗಿಗೆ ಆಟ ಸಾಮಾನ್ ಕೊಡಿಸ್ಬೋದು, ನಮ್ಮ ಅಜ್ಜಿ ತಾತಂಗೆ ಬಟ್ಟೆ ತಕ್ಕೊಡ್ಬೋದು. ಚುಪ್ಪಿಗೆ ಮಾತ್ರ ಏನು ತಕ್ಕೊಡಲ್ಲ. <laughs> ಹೆಂಗೆ ನನ್ನ ಐಡಿಯಾ? ಐಡಿಯಾ ಸೂಪರ್ ತಾನೇ? ನಾನು ಹಿಂಗೆ ನಿಯತ್ತಲ್ಲಿ ಕೆಲಸ ಮಾಡ್ತೀನಿ ಆಯ್ತಾ, ಪಾನಿಪುರಿ ಅಂಗಡಿಲಿ. ಆಮೇಲೆ ಬೆಳಗಿನ ಟೈಮು ಶಾಲೆಗೆ ಹೋಗಿ ಬರ್ತೀನಿ, ಸಂಡೇ ಟೈಮು ಪಾನಿಪುರಿ ಅಂಗಡಿಲಿ ಕೆಲಸ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನೀವೆಲ್ಲ ಲೈಕ್ ಮಾಡಿ ಆಯ್ತಾ? ಹಂಗೆ ನೀವೆಲ್ಲ ಸಣ್ಣದ್ರಲ್ಲಿದ್ದಾಗ ಏನಾದ್ರೂ ನಂತರನೇ ಪಾರ್ಟ್ ಟೈಮ್ ಜಾಬ್ ಮಾಡಿದ್ರಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. Thank you.